ಬ್ರಹ್ಮನ ಸಿಂಹ ಹಾಗೂ ಇಲಿ. ಒಮ್ಮೆ, ಒಂದು ಇಲಿ ತನ್ನ ಅಲ್ಪಜೀವನವನ್ನು ಪಾಪದ ಭಯದಲ್ಲಿ ಕಳೆದಿತು. ಪ್ರತಿದಿನವೂ ಅದು ದೊಡ್ಡ ಪ್ರಾಣಿಗಳಿಂದ ಹೆದರಿಕೊಂಡು ಓಡುತ್ತಲೇ ಇರುತ್ತಿತ್ತು. ಇದನ್ನು ನೋಡಿದ ಬ್ರಹ್ಮನು ಅದಕ್ಕೇನು ಸಹಾಯ ಮಾಡಬೇಕೆಂದು ನಿರ್ಧರಿಸಿದರು. ಇಲಿಯು ಬ್ರಹ್ಮನ ಬಳಿಗೆ ಹೋಗಿ, ಹೇ ದೇವ! ನಾನು ದಿನನಿತ್ಯ ಭಯಭೀತನಾಗಿರಬೇಕಾಗಿದೆ. ನನ್ನನ್ನು ದೊಡ್ಡ, ಶಕ್ತಿಯುತ ಪ್ರಾಣಿಯನ್ನಾಗಿ ಮಾಡಿರಿ, ಎಂದು ಬೇಡಿಕೊಂಡಿತು. ಬ್ರಹ್ಮನು ದಯಾಮಯನಾಗಿ, ಅದನ್ನು ಒಂದು ಬಲಿಷ್ಠ ಸಿಂಹವಾಗಿ ಪರಿವರ್ತಿಸಿದರು. ಸಿಂಹವಾಗಿರುವ ಇಲಿ ತನ್ನ ಹೊಸ ಶಕ್ತಿಯನ್ನು ಅರಿತು ಕಾಡಿನಲ್ಲಿ ಭಯ ಹುಟ್ಟಿಸತೊಡಗಿತು. ಆದರೆ, ಹೊಸ ಶಕ್ತಿಯೊಂದಿಗೆ ಅದು ಗರ್ವ ಹಾಗೂ ಅಹಂಕಾರದಲ್ಲೂ ಮುಳುಗಿತು. ಅದು ತನ್ನ ಹಿಂದಿನ ಜೀವನವನ್ನು ಮರೆಯಿತು ಮತ್ತು, ನಾನು ಬ್ರಹ್ಮನಿಗಿಂತಲೂ ಶಕ್ತಿಶಾಲಿ, ಎಂದು ಭಾವಿಸತೊಡಗಿತು. ಇದನ್ನು ಗಮನಿಸಿದ ಬ್ರಹ್ಮನು, ನಾನು ನಿನಗೆ ಸಹಾಯ ಮಾಡಿದರೂ, ನೀನು ಅಹಂಕಾರಿಯಾಗಿ ಮರೆತಿಹೆ. ಆದ್ದರಿಂದ, ನಿನ್ನನ್ನು ಮತ್ತೆ ಇಲಿಯನ್ನಾಗಿಸುತ್ತೇನೆ, ಎಂದು ಹೇಳಿ, ಅದನ್ನು ಪುನಃ ಇಲಿಯನ್ನಾಗಿ ಮಾಡಿದರು. ನೈತಿಕ ಪಾಠ. ಒಂದು. ಅಹಂಕಾರವು ಪತನಕ್ಕೆ ಕಾರಣವಾಗುತ್ತದೆ. ಎರಡು. ನಮಗೆ ದೊರಕಿದ ಗಾಯಗಳನ್ನು ಮರೆಯದೇ ಕೃತಜ್ಞರಾಗಿರಬೇಕು. ಮೂರು. ಶಕ್ತಿಯು ಜವಾಬ್ದಾರಿಯೊಂದಿಗೆ ಬಂದರೆ ಮಾತ್ರ ಅದರ ಸಾರ್ಥಕತೆ.